ಆ್ಯಂಕರ್ ಅನುಶ್ರೀ ಮದುವೆ ಆಗಲು ರೆಡಿಯಾಗಿದ್ದಾಗಿ ತಿಳಿಸಿದ್ದಾರೆ. ಶೀಘ್ರದಲ್ಲೇ ಮದುವೆ ಕೂಡ ಆಗಲಿದ್ದೇನೆ ಎಂದಿದ್ದಾರೆ. ಅನುಶ್ರೀ ನಿಜವಾದ ವಯಸ್ಸು ಎಷ್ಟು? ಯಾವ ವಯಸ್ಸಿನಲ್ಲಿ ಮದುವೆಯಾಗುತ್ತಿದ್ದಾರೆ ಎಂಬ ಕುತೂಹಲ ಜನರಲ್ಲಿ ಹೆಚ್ಚಾಗಿದೆ. ಇದಕ್ಕಾಗಿ ಉತ್ತರ ಇಲ್ಲಿದೆ. ಅನುಶ್ರೀ ಕನ್ನಡದ ಖ್ಯಾತ ನಿರೂಪಕಿ. ಚಟಪಟ ಅಂತ ಹೊರಳುವ ಹುರಿದಂತೆ ಮಾತನಾಡುತ್ತಾರೆ. ಕನ್ನಡ ಕಿರುತೆರೆಯ ನಂಬರ್ ಒನ್ ನಿರೂಪಕಿ ಎನಿಸಿಕೊಂಡಿದ್ದಾರೆ ಫೇಮಸ್ ನಿರೂಪಕಿ, ಸ್ಯಾಂಡಲ್ವುಡ್ನ ನಟಿ ಅನುಶ್ರೀ. ಆ್ಯಂಕರ್ ಅನುಶ್ರೀ ಮಂಗಳೂರಿನ ಚೆಲುವೆ. ನಟಿಯಾಗಿಯೂ ಸಹ ಗುರುತಿಸಿಕೊಂಡಿದ್ದಾರೆ. ಬಿಗ್ ಬಾಸ್ಗೂ ಕೂಡ ಬಂದಿದ್ದು ಅನುಶ್ರೀ ತಮ್ಮ ವ್ಯಕ್ತಿತ್ವದಿಂದ ಜನರ ಮನ ಗೆದ್ದಿದ್ದರು. ಅನುಶ್ರೀ ಇಪ್ಪತ್ತೈದು ಜನವರಿ ಸಾವಿರದ ಒಂಬೈನೂರ ಎಂಬತ್ತ ಎಂಟರಂದು ಜನಿಸಿದರು. ಮೂಲತಃ ಮಂಗಳೂರಿನವರು. ಅನುಶ್ರೀ ತಂದೆಯ ಹೆಸರು ಸಂಪತ್ ಎಂದು ಕೆಲವು ವರದಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಅನುಶ್ರೀ ತಾಯಿ ಶಶಿಕಲಾ. ಇಷ್ಟು ದಿನ ಮದುವೆಯೇ ಬೇಡ ಎನ್ನುತ್ತಿದ್ದ ಅನುಶ್ರೀ ಮೂವತ್ತೇಳನೇ ವಯಸ್ಸಿನಲ್ಲಿ ಮದುವೆಯಾಗಲು ರೆಡಿಯಾಗಿದ್ದಾರೆ. ಮದುವೆಗೆ ಸಜ್ಜಾಗುತ್ತಿರುವ ಅನುಶ್ರೀ ರಿಯಲ್ ವಯಸ್ಸು ಮೂವತ್ತೇಳು ವರ್ಷ. ಅಮ್ಮ ಒಪ್ಪುವ ಹುಡುಗನನ್ನು ಮದುವೆ ಆಗ್ತೀನಿ ಎಂದು ಅನುಶ್ರೀ ಹೇಳಿದ್ದರು. ಈ ಹಿನ್ನೆಲೆ ಅವರ ಮನೆಯವರೇ ಹುಡುಗನನ್ನು ಹುಡುಕಿರಬಹುದು ಎನ್ನಲಾಗಿದೆ. ಅನುಶ್ರೀ ಮದುವೆ ಆಗಲು ರೆಡಿಯಾಗಿದ್ದು ಅವರ ಅಭಿಮಾನಿಗಳ ಸಂತಸಕ್ಕೆ ಕಾರಣವಾಗಿದೆ. ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ.